ಸರ್, ಪದಬಂಧದ ವಿಷಯದಲ್ಲಿ ನೀವು ವಿಶ್ವ ದಾಖಲೆಯನ್ನು ಮಾಡಿದವರು.
ಹ್ಞೂ ಸರ್,
ಬಹುಶಃ ನೀವು ಬರೆಯೋದಕ್ಕಿಂತ ಮೊದಲು ನಾಗಭೂಷಣ್ ಬರೀತಾಯಿದ್ರು, ಸತ್ಯನ್ ಬರೀತಾಯಿದ್ರು.
ಹೌದು ಸರ್, ಹೌದು ಹೌದು ಸರ್, ಹೌದು
ಆದರೆ ಅವರಿಗಿಂತ ದೊಡ್ಡ ಪ್ರಮಾಣದಲ್ಲಿ ಬರೆದವ್ರು ನೀವೇನೆ. ಇದಕ್ಕೆ ಪ್ರೇರಣೆ ಏನು ಸರ್ ನಿಮಗೆ?
ಸರ್. ಇದಕ್ಕೆ ಪ್ರೇರಣೆ ನಾನು ಈ ಇವರು ಬರೀತಾ ಇದ್ದಿದ್ದನ್ನೇ, ನಾಗಭೂಷಣ್ ಅವರು ಬರೀತಾ ಇದ್ದಿದ್ದು, ಸತ್ಯನ್ನವರು ಸತ್ಯನಾರಾಯಣ ಅವರು ಸಂಯುಕ್ತ Karnataka ಕ್ಕೆ ಬರೀತಾಯಿದ್ರು.
ಹಾಂ
ಈ ನಾನು ಕಾಲೇಜಲ್ಲಿದ್ದ ಮತ್ತು ಹೈಸ್ಕೂಲಲ್ಲಿದ್ದ ಸಂದರ್ಭಗಳಲ್ಲಿ ಈ ಎರಡು ಪತ್ರಿಕೆಗಳು ನಮ್ಮ ಮನೆಗೆ ಬರ್ತಾ ಬರ್ತಾಯಿತ್ತು.
ಹಾಂ
ಇವತ್ತೇನೋ ನನಗೆ ಈ ಅಕ್ಷರ, ಪದ ಮತ್ತು ಈ ಲಿಟ್ರೇಚರ್ ಬಗ್ಗೆ ಜ್ಞಾನ ಬರಬೇಕಾದ್ರೆ ನಮ್ಮ ತಂದೆಯವರೇ ಕಾರಣ. ನಮ್ಮ ಮನೆಗೆ ಪ್ರಜಾಮತ, ಗೋಕುಲ, ವಿಕಟ ವಿನೋದಿನಿ, ಕೊರವಂಜಿ, ಜನಪ್ರಗತಿ ಈ ಪತ್ರಿಕೆಗಳನ್ನೆಲ್ಲ ತರಿಸ್ತಾಯಿದ್ರು ನಮ್ಮ ತಂದೆ.
ಹೌದಾ? ಹಾಂ.
ದಿನಪತ್ರಿಕೆ ಅಲ್ಲದೆ, ಪ್ರಜಾವಾಣಿ ಅಲ್ಲದೆ, ಪ್ರಜಾವಾಣಿ ಅಲ್ಲದೆ ತಾಯಿನಾಡು ಬ ಯಾವಾಗಾದ್ರೂ ತರಿಸೋರು, ಪ್ರಜಾವಾಣಿ ಇಲ್ಲ ಅಂದರೆ ಕನ್ನಡಪ್ರಭ ಬಂದಂಥ ಕನ್ನಡಪ್ರಭ ಬರೋದು. ಈ ಮೂರು ಪತ್ರಿಕೆಗಳು ಜೊತೆಲಿ ಇವೆಲ್ಲ ಮ್ಯಾಗ್ಝೈನ್ಸು ನಮ್ಮ ಮನೆಗೆ ಬರ್ತಾಯಿತ್ತು, ಗೋಕುಲ ಇದೆಲ್ಲ ಬರ್ತಾಯಿತ್ತು. ಇಲ್ಲಿ ಇದೆಲ್ಲ ಓದಿ ಓದಿ ನನಗೆ ಈ ಥರದ ಆಸಕ್ತಿ ಆರಂಭ ಆಗಿತ್ತು. ನನಗೆ ಈ ಸಾಹಿತ್ಯದ ಬಗ್ಗೆ ಒಂದೇನೋ ಒಲವೆಲ್ಲ ಇತ್ತು. ಮನೇಲಿ ಪತ್ರಿಕೆಗಳು ಯಾವಾಗಲೂ ಪತ್ರಿಕೆಗಳು ತುಂಬಿರ್ತಾ ಇದ್ದಿದ್ದು, ಚಂದಮಾಮ, ಬಾಲಮಿತ್ರ ಇವೆಲ್ಲ ಇರೋದು. ಜೊತೆ ಆವಾಗೇನಾಯ್ತು ನನಗೆ ಈ ಹೈಸ್ಕೂಲ್ ಇದ್ದಾಗಲೇ ಈ ಪದಬಂಧ ತುಂಬಿಸೋ ಅಂಥ ಹವ್ಯಾಸ ಆರಂಭ ಆಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ತುಂಬಿಸ್ತಾ ಇದ್ದೆ ಕೂತ್ಕೊಂಡು. ಈ ಕೋಲಾರದಲ್ಲಿ ಸಂಯುಕ್ತ Karnataka, ಕೋಲಾರದಲ್ಲಿ ನಮ್ಮ ತನ್ ನಮ್ಮ ತಾಯಿಯವರ ಸೋದರ ಮಾವನ ಮನೆ ಇತ್ತು, ಸೋನಾಂಡ್ರ ಅಂತ ಅಗ್ರಿಕಲ್ಚರ್ ಆಫೀಸರ್ ಅವರು.
ಹ್ಞೂ
ಅವ್ರ ಮನೇಲಿ ಈ ಸಂಯುಕ್ತ Karnataka ಬರ್ತಾಯಿತ್ತು. ಅಲ್ಲಿ ನಾನು ಹೋದರೆ, ಕಾಲೇಜ್ಗೆ ಹೋದಾಗ ಬಿಡುವಿನ ಮನೆಲ್ಲ, ಬಿಡುವಿನ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋದರೆ ಅಲ್ಲಿ ಅನ್ಸೂಯಮ್ಮ ಅಂತೇಳಿ ನಮ್ಮ ಸೋನಾಂಡ್ರವರ ಶ್ರೀಮತಿಯವರು, ಅವರು ಭಾಳ ತುಂಬ ಮಕ್ಕಳಿಗೆ ಭಾಳ ಪ್ರೋತ್ಸಾಹ ಕೊಡೋರು, ತುಂಬ ತುಂಬ ಒಂಥರ ನಾಲೆಡ್ಜಬಲ್ ಲೇಡಿ.
ಲೇಡಿ.
ನನಗೆ ಕೂತ್ಕೊಂಡು ಕೈ ಕೊಡೋರು, ಸಂಯುಕ್ತ Karnataka ಸಂಯುಕ್ತ ಬಂದ ತುಂಬಿಸು ಅಂತ. ನನಗೆ ಸತ್ಯನಾರಾಯಣ ಬರೀತಾರೆ, ಇದಕ್ಕೆ ನಾಗಭೂಷಣ್ ಬರೀತಾರೆ ಅಂತ ಅಷ್ಟು ನನಗೆ ಗೊತ್ತಿಲ್ಲ, ಹೆಸರುಗಳು ಬರ್ತಾ ಇರಲಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಹಾಂ,
ಆದರೆ ಇವು ತುಂಬಿಸ್ತಾ ಇದ್ದೆ. ಗೊತ್ತಾಗದೇ ಇದ್ದರೆ ಅವರೇ ಹೇಳ್ಕೊಡೋರು, ನಾನು ಅವ್ರನ್ನ ಕೇಳ್ತಾ ಇದ್ದೆ, ವಿಚಾರ ವಿಮರ್ಶೆ ಮಾಡ್ತಾಯಿದ್ವಿ. ಆ ಕಾಂಪೌಂಡಲ್ಲಿ ಇನ್ನೂ ಇಬ್ಬರು ಮೂರು ಜನ ಓದ್ತಾ ಇದ್ದ ಇವರೆಲ್ಲ ಇದ್ದರು, ಅವರೆಲ್ಲ ಬಂದು ಸೇರ್ಕೊಳ್ತಾಯಿದ್ರು. ಅವೆಲ್ಲ ಸೇರಿ ಪದಬಂಧ ತುಂಬಿಸ್ತಾ ಇದ್ವಿ. ಈ ಕಾಲೇಜಲ್ಲಿ ನಡೀತಾ ಇದ್ದಾಗ ನಾನೇ ಗೆರೆ ಹಾಕ್ಕೊಂಡು ಸ್ವಲ್ಪ ಪದಬಂಧ ಎಲ್ಲ ಬರಿತಾಯಿದ್ದೆ. ಬರಿತಾಯಿದ್ದೆ. ಏನೋ ಒಂದು ಯಾವುದೋ ಒಂದು ಪದಬಂಧ ನಾನೇ ಸುಮ್ಮನೆ ಕ್ಲೂ ಇಡ್ತಾ ಇರಲಿಲ್ಲ, ಅಕ್ಷರಗಳನ್ನೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಸೇರೋ ಥರ ಬರ್ತಾ ಮಾಡ್ತಾಯಿದ್ದೆ.
ಸೇರಿಸ್ಕೊಂಡು ಮಾಡೋದು. ಹಾಂ,
ನಂತರ ನಾನು ಈ ಕೋಲಾರದಲ್ಲಿ ಪತ್ರಿಕೆಗೆ ಬ ನನ್ನ ನನ್ನದೇ ಪತ್ರಿಕೆ ಆರಂಭ ಆದಾಗ ನಂದೊಂದು ಪದಬಂಧ ಪ್ರಕಟ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆ ಕಾಲದಲ್ಲಿ ನಾನೊಂದು ಪದಬಂಧ ಬರೆದ್ರೆ ಅದನ್ನು ಪ ಇಲ್ಲಿಗೆ ತೊಗೊಂಬರ್ಬೇಕು, ಬೆಂಗಳೂರಿಗೆ ತೊಗೊಂಬಂದು ಒಂದು ಬ್ಲಾಕ್ ಮಾಡಿಸ್ಬೇಕು.
ಬ್ಲ್ಯಾಕ್ ಆವಾಗ ನಾವು ಯಾವುದಾದ್ರೂ ಒಂದು ಈವೆಂಟ್ಗಳು ಕೂಡ ಬ್ಲ್ಯಾಕ್ ಮಾಡ್ಸೋಕ್ಕೆ ಬೆಂಗಳೂರಿಗೆ ಬರ್ತಾಯಿದ್ವಿ ಬರ್ತಾಯಿದ್ವಿ ಈ ಪದಬಂಧ ಆದರೆ ಅದನ್ನ ಮತ್ತೆ ಬ್ಲ್ಯಾಕ್ ಮಾಡಿಸ್ಬೇಕು, ಇದೆಲ್ಲ ಇತ್ತು, ಇದು ಆಗೋದಿಲ್ಲ ಅಂತ ಬಿಟ್ಬಿಟ್ಟೆ.
ಮಾಡಿಸಿ ಬೆಂಗಳೂರಿಗೆ ಬರಬೇಕು,
ಇಲ್ಲಿ ನನಗೆ ಆ ತಲೆನಲ್ಲಿ ಹಾಗೆ ಕೊರಿತಾನೇ ಇತ್ತು, ಪದಬಂಧ ಮಾಡಬೇಕು ಪದಬಂಧ ಮಾಡಬೇಕು ಅಂತ.
ಪದಬಂಧ ಮಾಡಬೇಕು ಅನ್ನೋದು.
ಇಲ್ಲಿ ಬಂದು ಇಲ್ಲಿ ಬಂದಂಥ ನನ್ನ ಡಿಪಾರ್ಟ್ಮೆಂಟಿಗೆ ಸೇರಿದ ಹೊಸದ್ರಲ್ಲಿ ಈ ಮಾಧವ ಜಿ ಜಿ ಮಾಧವರಾವ್ ಅಂತ ಒಬ್ಬರು ಕನ್ನಡಪ್ರಭದಲ್ಲಿ ಇದ್ದರು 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 ಅವರು ಈ ಶಕ್ತಿ ಅಂತ ಒಂದು ಮಡಿಕೇರಿಯಿಂದ ಒಂದು ಪೇಪರ್ ಬರುತ್ತೆ, ಮಡಿಕೇರಿಯಿಂದ ಲೀಡಿಂಗ್ ಪೇಪರ್, ಗೋಪಾಲ್ ಕೃಷ್ಣ ಅಂತಿದ್ದರು ಅವ್ರು.
ಹಾಂ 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 ಹೌದು, ಮಡಿಕೇರಿಯಲ್ಲಿ ಬರ್ತದೆ, ಅದು ಭಾಳ ಲೀಡಿಂಗ್ ಪೇಪರ್ ಅದು.
ಗುಂಡೂರಾಯರ ಕಾಲದಲ್ಲಿ ಅವರು ಮೀಡಿಯಾ ಮೀಡಿಯಾ ಅಡ್ವೈಸರ್ ಆಗಿದ್ದರು ಗುಂಡೂರಾಯರಿಗೆ. ಶಶಿ ಎಲ್ ಎಸ್ ಶಶಿರಾವ್ ಇದ್ದರು. ಇವರು ಆ ಕಡೆ ಎಲ್ಲ ನೋಡ್ಕೊಳ್ತಾಯಿದ್ರು, ಆ ಪ್ರಾಂತ್ಯ, ಮೈಸೂರು ಪ್ರಾಂತ್ಯ, ಕೊಡಗೆಲ್ಲ ನೋಡ್ಕೊಳ್ಳೋರು.
ನೋಡ್ಕೊಳ್ತಾರೆ. ಸರಿ.
ಆ ಆ ಸಂದರ್ಭ ಅವಾಗೇನಾಯಿತು ಅಂದರೆ ಅವರು ಬೆಂಗಳೂರಿಂದ ಅದನ್ನು ಬೆಂಗಳೂರಿಂದ ಡೇ ವೀಕ್ಲಿ ಮಾಡಬೇಕು, ಡೈಲಿ ಅಲ್ಲಿಂದ ಬರಲಿ, ಶಕ್ತಿನ ವೀಕ್ಲಿ ಒಂದು ಬೆಂಗಳೂರಲ್ಲಿ ಮಾಡಬೇಕು ಅಂತ ಇವ್ರನ್ನ ಜಿ ಆರ್ ಮಾಧವರಾವ್ನ ಪೊಲಿಟಿಕಲ್ ಎಡಿಟರ್ ಮಾಡ್ಕೊಂಡು ಅದಕ್ಕೆ ಮೂರ್ನಾಲ್ಕು ಜನ ಸಾಹಿತ್ಯಕ್ಕೊಬ್ಬರು, ಅಲ್ಲೇ ಸಾಹಿತ್ಯಕ್ಕೆ L S Shashirao, political G G R Madhavarao ಇವನ್ನೆಲ್ಲ ತೊಗೊಂಡ್ರು. ನಾನು ಅವ್ರು ನೀನ್ಯಾರು ಬರೆಯ ಅಂದರು, ನಾನು ಪದಬಂಧ ಬರ್ಕೊಡ್ತೀನಿ ಅಂತಂದೆ. ಸರಿ, ಪದಬಂಧ ಬರ್ಕೊಡು ಅಂದರು. ಒಂದು ಮಾಡಿ ಅವ್ರು ಬರೆದಿರೋ ಅಪ್ರಿಷಿಯೇಷನ್ ಲೆಟ್ರ್ ಇದೆ, ಏನಾದ್ರು ಭಾಳ ಚೆನ್ನಾಗಿ ಮಾಡಿದ್ಯಾ, ನಾನು ಪತ್ರಿಕೆ ಆರಂಭ ಆದಮೇಲೆ ಇದನ್ನ ರೆಗ್ಯುಲರಾಗಿ ಕಳಿಸು, ನಾನು ತಗೊಳ್ತೀನಿ ಅಂತೇಳಿ.
ಹ್ಞೂ
ಆ ಪತ್ರಿಕೆ ವೀಕ್ಲಿ ಆಗಿ ಬರಲಿಲ್ಲ ಬೆಂಗಳೂರಿಂದ, ಅದಕ್ಕೆ ನಿಂತಾಯಿತು.
ಸರಿ ಸರಿ.
ಆಮೇಲೆ ಏನಾಯಿತು, ನನಗೆ ಒಂದು ಸಾರಿ ಮಂಗಳ ಪತ್ರಿಕೆ ಬರ್ತಾಯಿತ್ತು.
ಹಾಂ,
ಮಂಗಳ ಪತ್ರಿಕೆ ಬಾಬು ಕೃಷ್ಣಮೂರ್ತಿಯವರು ಎಡಿಟರ್ ಆದರು.
ಕೃಷ್ಣಮೂರ್ತಿ. ಹಾಂ,
ಮೊದಲು ಯಾರೋ ಒಬ್ಬರು ಇದ್ದರು ಅಲ್ಲಿ, ಯಾರೋ ಒಬ್ಬರು ಮಾಡಿದ್ರು ಅಂದರೆ ಸ್ವಲ್ಪ ಇದ್ದರು ಅವರು ಹೊರಟೋದ್ರು.
ಹೌದು, ಅದು ಒಂದು ವರ್ಷ ಇದ್ರಷ್ಟೇ ಅವರು
ನಾನು ಬಾಬು ಕೃಷ್ಣಮೂರ್ತಿ ಬಂದಾಗ ಒಂದು ಸಾರಿ ಕರೆಸಿದ್ರು ನಾನು. ಈ ಜೆ ಪಿ ಅಲ್ಲಿ ಬರೀತಾ ಇದ್ದ ಬಾಬು ಕೃಷ್ಣಮೂರ್ತಿ. ಜೆ ಪಿಗೆ ನನಗೆ ಇನ್ನೇನಾದ್ರು ಬೇರೆ ವಿಭಿನ್ನವಾಗಿ ಯಾರಾದರೂ ಏನೋ ಕಾಲಂ ಬರೋ ಕೊಡೋರಿದ್ದರೆ ಬಾ ಅಂತ ಹೇಳು. ಸರಿ, ನಾನು ಹೋದೆ. ಏನು ಬರೀತೀಯ ಅಂದರು. ಸರ್ ನೋಡಿ ಸರ್, ನನಗೆ ಈ ಥರ ಕ್ವಿಝು, ಪದಬಂಧ, ಇನ್ನೇನಾದರೂ ಬೇರೆ ಬೇರೆ ಥರದ್ದು ನಂಗೆ ಬರೀ ಆಸಕ್ತಿ ಇದೆ, ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ, ನಂಗೆ ಬರೀ ಆಸಕ್ತಿ, ವೀಕ್ಲಿ ನಂಗೆ ಪದಬಂಧ ಬರ್ಕೊಡು ಅಂದರು. ಅಲ್ಲಿ ಮಂಗಳದಲ್ಲಿ ಮೊದಲನೇದು ಆರಂಭ ಆರಂಭ ಆಯಿತು.
ಮೊದಲನೇದು ಶುರುವಾಗಿ. ಅದು ಬಹುಶಃ ನಾನು ಮಂಗಳ ಸಂಪಾದಕನಾದಾಗ ನೀವು ಬರೆದಿದ್ದೀರಿ, ನೀವು ಬರೆದಿದ್ದೀರಿ ಯಾವುದು?
ಬರ್ತಾಯಿತ್ತು, ಆವಾಗಲೂ ಬರ್ತಾಯಿತ್ತು. ಆವಾಗ ಬಂದು ಮೀಟ್ ಮಾಡಲಿಲ್ಲ. ಜ ಶಾಸ್ತ್ರಿಗಳು ಹೇಳೋರು, ಬಂದು ಹೊಸ ಸಂಪಾದಕರು ಬಂದಿದ್ದಾರೆ, ನೀವು ಸುಮ್ಮನೆ ಕಾಲಂ ಪತ್ರಿಕೆ ಕಳ್ಸ್ಕೊಂಡ್ಬಿಟ್ರೆ ಆಗಲ್ಲ, ಬಂದು ಒಂದು ಸರಿ ಅವ್ರು ನೋಡಿ ಅಂತಂದರು.
ಹಾಂ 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 ನೋಡಿದ್ದು. ಬಟ್ ನೀವು ಮಂಗಳದಲ್ಲಿ ನನ್ನ ಭೇಟಿನೇ ಮಾಡಲಿಲ್ಲ,
ಮಾಡಲೇ ಇಲ್ಲ, ನಾನು ನಿಮ್ಮನ್ನು ಭೇಟಿಯನ್ನೇ ಮಾಡಲಿಲ್ಲ. ಆದರೂ ನನ್ನ ಅಂಕಣ ನಿಲ್ಲಿಲ್ಲ ನಿಲ್ಲಿಲ್ಲ ಬರ್ತಾಯಿತ್ತು.
ನಿಲ್ಲಿಲ್ಲ. ಹೌದು, ಅಲ್ಲ ನಿಮ್ಮ ಪೀರಿಯಡಲ್ಲಿ ಬರ್ತಾಯಿತ್ತು ಪಾಪ. ಹಾಂ
ಇದು ಬೇರೆ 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 ಏನಾಯಿತು, ವೀಕ್ಲಿ ವೀಕ್ಲಿಗಳೆಲ್ಲ ಬರೀತಾ ಇದ್ದೆ. ಕೊನೆಗೆ ಸಂಯುಕ್ತ Karnataka ಕ್ಕೂ ನನ್ನದೇ ಆಯಿತು, ಮಂಗಳಕ್ಕಾಯಿತು.
ಹಾಂ, ವಿಜಯ Karnataka ದಲ್ಲಿ.
ಬ ಅಲ್ಲ, ಆಮೇಲೆ ಅದು ಹೇಳ್ತೀನಿ, ವಿಜಯ Karnataka ದ ಮುಂಚೆ ಅದಕ್ಕೊಂದು ತಿರುವಿದೆ, ಟರ್ನಿಂಗ್ ಪಾಯಿಂಟ್ ಇದೆ.
ಹಾಂ ಹಾಂ
ಈ ದಿನ ದಿನಪತ್ರಿಕೆಗಳಲ್ಲಿ ಯಾವುದಲ್ಲೂ ಪ್ರತಿನಿತ್ಯ ಪದಬಂಧ ಬರ್ತಾ ಇರಲಿಲ್ಲ, ಬರೀ ವೀಕ್ಲಿಗಳಲ್ಲಿ ಬರ್ತಾಯಿತ್ತು.
ಹಾಂ ಹಾಂ ಬರ್ತಾಯಿತ್ತು. ವಾರಕ್ಕೆ ಭಾನುವಾರ, ಅದು ಭಾನುವಾರ.
ಪತ್ರಿಕೆಗಳ ವಾರ ಭಾನುವಾರದ ಪರವಣಿಗಳಲ್ಲಿ ಪತ್ರ ಬರ್ತಾಯಿತ್ತು. ಇದ್ರ ಜೊತೆಯಲ್ಲಿ ಇನ್ನೊಂದಷ್ಟು ವೀಕ್ಲಿಗಳು ಅದು ಇದು ನನಗೆ ಭಾಳಷ್ಟು ಜನ, ನಾನು ಇದಕ್ಕೂ ಈ ಚಂದಮಾಮ ಪಬ್ಲಿಷ ಇದಕ್ಕೂ ಬರ್ಕೊಟ್ಟಿದ್ದೀನಿ, ವನಿತಾ ಚಿತ್ರ ಅವ್ರದ್ದು, ಇನ್ನೊಂದು ನಾಗಿರೆಡ್ಡಿ ಅವ್ರದ್ದು, ಅದಕ್ಕೂ ಬ ಅದು ಅದಕ್ಕೂ ನಮ್ಮ ಪಿ ಜಿ ಎಸ್ ಇದ್ರಲ್ಲಿ ಪಿ ಜಿ ಎಸ್ ಬರ್ಸ್ತಾಯಿದ್ರು ನನ್ನ ಹತ್ರ.
ಹಾಂ, ಅದೇ ನಾಗಿರೆಡ್ಡಿ ಅವರ ಡಾಲ್ಫಿನ್ ಡಾಲ್ಫಿನ್ ಪಬ್ಲಿಕೇಶನ್ಸ್. ಹಾಂ, ಪಿ ಎಸ್. ಸರಿ ಸರಿ.
ಹೀಗಾಗಿ ಒಂದು ಸಾರಿ ನನಗೆ ವೈ ಎನ್ ಕೆ ಅವರು ನನಗೆ ಬಾ ಅಂತ ಹೇಳಿದ್ರು. ನಾವಲ್ಲೇ ವಾರ್ತಾ ಇಲಾಖೆಯಲ್ಲಿದ್ದೆ. ವೈ ಎನ್ ಕೆ ಕನ್ನಡಪ್ರಭ ಸಂಪಾದಕರು.
ಹ್ಞೂ ಹ್ಞೂ
ಬ ಒಂದು ಸಾರಿ ಅವ್ರನ್ನ ಬರ ಹೇಳುವ ಪ್ರಹ್ಲಾದರಾವ್ ಅಂತ ಯಾರು ಇದ್ದಾರಂತೆ ವಾರ್ತಾ ಇಲಾಖೆಯಲ್ಲಿ, ಹೋದೆ. ನೋಡಪ್ಪ, ಈ ಕನ್ನಡ ಪತ್ರಿಕೆಗಳಲ್ಲಿ ದಿವಸ ದೈನಿಕವಾಗಿ ಪ ದಾರ ಇದು ಪದಬಂಧ ಪ್ರಕಟ ಆಗ್ತಾಯಿಲ್ಲ. ನನಗೆ ಪದಬಂಧ ತುಂಬ ನನಗೆ ಆಸಕ್ತಿದಾಯಕವಾದಂಥ ಕಾಲಮ್ಮು ಇಂಗ್ಲೀಷ್ ಪತ್ರಿಕೆಗಳಲ್ಲಿ ತುಂಬ ತುಂಬಿಸ್ತೀರಿ,
ಹೌದು, ಅವ್ರು ಯಾಕಂದರೆ ಅವ್ರು ಇಂಗ್ಲೀಷ್ ಪತ್ರಿಕೆ ಮಾಡಲನ್ನು.
ಮಾಡಲ್ಲ. ನಾನು ಕನ್ನಡದಲ್ಲಿ ಇದನ್ನು ಪ ಪದಬಂಧ ಆರಂಭ ಆಗಬೇಕು ಅಂಥೇಳಿ ನಾನು ಕೂಡಿಸ್ಕೊಂಡು ಎರಡು ಮೂರು ದಿವಸ ಸರ್, ಅವತ್ತು ಕಳಿಸಿದ್ದಲ್ಲದೆ ಎರಡು ದಿವಸ ನಾನು ಕೂಡಿಸ್ಕೊಂಡು ಕನ್ನಡದ ಪ ಕನ್ನಡದಲ್ಲಿ ಪದಬಂಧ ದಿವಸ ಆರಂಭ ಮಾಡಿದ್ರೆ ಹೇಗಿರಬೇಕದು, ಕಾಂಪ್ಲಿಕೇಟೆಡ್ ಇರಬಾರ್ದು, ಕ್ಲಿಷ್ಟವಾಗಿರಬಾರ್ದು, ಸರಳವಾಗಿರಬೇಕು, ಕೊಡೋಂಥ ಸುಳುಹುಗಳು ತುಂಬ ಆಕರ್ಷಕವಾಗಿರಬೇಕು ಅಂತೆಲ್ಲ ಒಂದಷ್ಟು ಕ್ಲಾಸ್ ಥರ ನನಗೊಂದು ಮೆಂಟಲ್ ಇದು ಕೊಟ್ಟರು ಸರ್ ಅವರು, ಬೌದ್ಧಿಕ ಇದನ್ನು ಕೊಟ್ಟರು ಅವರು. ಕೊಟ್ಟ ಮೇಲೆ ಕನ್ನಡಪ್ರಭದಲ್ಲಿ ನಾನು ಆರಂಭ ಮಾಡಿದೆ ದಿವಸ. ಅದು ತುಂಬ ಜನಪ್ರಿಯನೂ ಆಯಿತು.
ಹ್ಞೂ
ಸುಮಾರು ನಾನು ಎಂಟು ವರ್ಷ ಕನ್ನಡಪ್ರಭಕ್ಕೆ ಬರೆದೆ ಸರ್. ಈ ಕನ್ನಡಪ್ರಭಕ್ಕೆ ಬರೆಯುವಂಥ ಸಂದರ್ಭದಲ್ಲೇ ವಿಜಯ Karnataka ಆರಂಭ ಆಯಿತು. ಫ ಮೊದಲನೇ ಸಂಪಾದಕರು ಮಹದೇವಪ್ಪ ಅವರು ಈ ಕನ್ನಡಪ್ರಭದಲ್ಲಿದ್ದರು, ಅವರು ಅಲ್ಲಿಗೆ ಹೋದರು.
ಹ್ಞೂ ಹೌದು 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 ಹೌದು.
ಮಹದೇವ ಮಹದೇವಪ್ಪ ಅವರು ಇಲ್ಲಿ ಕನ್ನಡಪ್ರಭದಲ್ಲಿ ಅವರು ಇದ್ದೆ.
ಅದೇ ಮೊದಲು ದೈತೋಟ ಇದ್ದರು, ಈಶ್ವರ ದೈತೋಟ ಆದಮೇಲೆ ಮಾ ಆಮೇಲೆ ಮಹಾದೇವಪ್ಪ ಬಂದರು.
ಹಾಂ ಹಾಂ ಹೌದು, ಈ ದೊಯ್ತೋಟ ಅವರು, ದೊಯ್ತೋಟ ಅವರು, ಹೌದು, ದೊಯ್ತೋಟ ಅವರು ದೊಯ್ತೋಟ ಅವರು ನನಗೆ ಸಾಮಾನ್ಯವಾಗಿ ಈ ಜನ ನಾನು ಈ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ಎಲ್ಲ ಜರ್ನಲಿಸ್ಟ್ಗಳು ಸ್ವಲ್ಪ ನನಗೆ ಭಾಳ ಪರಿಚಯ ಇತ್ತು.
ಪರಿಚಯ. ಹಾಂ,
ಹಾಗೆ ದೊಯ್ತಾತ ಅವರು ಹೇಳಿ ಕಳಿಸಿದ್ರು ನನಗೆ, ಫಸ್ಟ್ ಮೊದಲು ಕರೆಕ್ಟ್ ನೀವು. ಆಮೇಲೆ ಮಧ್ಯದಲ್ಲಿ ಗ್ಯಾಪಲ್ಲಿ ಮಹದೇವಪ್ಪ ಇದ್ದರು ಇದ್ದರು ಬ ಹೌದು ಹೌದು ಇದ್ದರು.
ಮಹಾದೇವಪ್ಪ ಅವರು ಭಟ್ರು ಬರೋಕ್ಕೆ ಮುಂಚೆ ಮಹಾದೇವಪ್ಪ ಅವರು. ಹೌದು
ಅದು ಅವರು ಎಲ್ಲರೂ ಬ ಅವರು ಆರಂಭ ಮಾಡಿದೆ ಆವಾಗ. ಆರಂಭ ಮಾಡಿದ್ದೇನಾಯಿತು, ಅವರಿದ್ದಾಗ ಮತ್ತು ಮಹದೇವಪ್ಪನವ್ರು ಬಂದಾಗ ಮತ್ತು ವಿಶೇಷ ಭಟ್ರು ಬಂದಾಗ ಮತ್ತು ಪತ್ರಿಕೆನೇ ಮಾರಾಟ ಆಗೋಯಿತು. ಬೇರೆ ಸಂಸ್ಥೆಗೆ ಇಂಡಿಯಾ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ಅಂತ ಬಂದರು, ರಾಘವನ್ ಬಂದರು, ಯಾರು ಬಂದರು ನಂದು ಇವತ್ತು ಇದುವರೆಗೂ ನಿಂತಿಲ್ಲ.
ಹೌದು ಹೌದು ಸಂಸ್ಥೆ. ಆಮೇಲೆ ರಾಘವನ್ ಬಂದರು. ಹಾಂ,
ಅದಕ್ಕೆ ಪತ್ರಿಕೆಗೆ ಎಷ್ಟು ವಯಸ್ಸಾಗಿದೆ ಅಷ್ಟು ನನ್ನ ಪದಬಂಧಕ್ಕೂ ಪ್ರತಿನಿತ್ಯ ಒಂದು ದಿವಸನೂ ತಪ್ಪಿಸ್ದೆ ತಪ್ಪಿಸ್ದೆ
ವಯಸ್ಸಾಗಿದೆ ನಿಮ್ಮ ಅಂಕಣ ಹೀಗೆ ತಪ್ಪಿಸ್ದೆ. ಇಪ್ಪತ್ತೈದು ವರ್ಷ ಈಗ ಹೋದ ವರ್ಷಕ್ಕೆ ಮುಗೀತು, ಇಪ್ಪತ್ತೈದು, ಇದು ಇಪ್ಪತ್ತಾರನೇ ವರ್ಷ
ಮುಗೀತು, ಆಯಿತು. ಈಗ ಸುಮಾರು ಒಂದು ಒಂಬತ್ತು ಸಾವಿರ ಪದ ಪದಬಂಧಗಳು ಬಂದಿದೆ ಅದರಲ್ಲಿ, ಆಗಿದೆ ಆಗಿದೆ ಅದರಲ್ಲಿ.
ಪದಬಂಧಗಳನ್ನು ಒಂದು ದಾಖಲೆ ಅದು ವಿಷಯ. ಹಾಂ ಹಾಂ
ಇದ್ರ ಮ ಇದ್ರ ಮಧ್ಯದಲ್ಲಿ ನನಗೆ ಈ ಸಿನಿಮಾ ಆಸಕ್ತಿ ಯಾವಾಗ ಆರಂಭ ಆಯಿತು, ಸಿನಿಮಾ ಪ ಇದನ್ನು ಅದರಲ್ಲಿ ವಿಜಯ ಚಿತ್ರಕ್ಕೆ ಬೇರೆ ನಾನು ಪಿ ಜಿ ಎಸ್ ಹೇಳಿದ್ರು ಅಂತ ಬರೀತಾ ಇದ್ದೆ.
ಹೇಳಿದ್ರು.
ಒಂದಷ್ಟು ಸಿನಿಮಾ ಪತ್ರಿಕೆಗಳು ಹೊಸದಾಗಿ ಆರಂಭ, ಬಾಲಕೃಷ್ಣ ಕಾಕತ್ಕರ್ ಯಾವುದೋ ಒಂದು ರಂಗವಲ್ಲಿ ಸ್ಟಾರ್ಟ್ ಮಾಡಿದೆ. ಅರಗಿಣಿ ಅರಗಿಣಿಗೆ ಬರೀತಾ ಇದ್ದೆ, ಅರಗಿಣಿ ಮತ್ತು ಈ ಸಂಜೆ ಇದಕ್ಕೆಲ್ಲ ಅರಗಿಣಿ ಸಿನಿಮಾ ಬರೀತಾ ಇದ್ದೆ.
ಹೌದು ಹೌದು,
ಆವಾಗ ಪ್ರಜಾವಾಣಿಯವ್ರು ಕೇಳಿದರು, ಶುಕ್ರವಾರ ಶುಕ್ರವಾರ ನನಗೆ ಸಿನಿಮಾದ ಬರ್ಕೊಡಿ.
ಸಿನಿಮಾದವ್ರ ಕಡೆ ಅಂತೇಳಿ.
ಅದಕ್ಕೆ ಸುಮಾರು ಒಂದು ಒಂಬತ್ತು ಹತ್ತು ವರ್ಷ ನಾನು ಶುಕ್ರವಾರ ಶುಕ್ರವಾರ ಪದಬಂಧ ಬರ್ಕೊಟ್ಟೆ, ಚಿತ್ರಬಂಧ ಅಂತ ಬರ್ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಈ ಥರದ ದಾಖಲೆಗಳನ್ನೆಲ್ಲ ಇದ್ದಿದ್ದೆ ನನಗೆ ಈ ಸಿನಿಮಾ ಕಲೆಕ್ಷನ್ ಮಾಡೋದಕ್ಕೆ ಅನ್ಕೂ ಅನುಕೂಲ ಆಯಿತು.
ಕಲೆಕ್ಷನ್ನಿಗೆ ಅದು ನಿಮಗೆ ಇದಕ್ಕೆ ಬರೆಯೋದಕ್ಕೆ ಸರ್. ಒಂದು ನಾನು ಗಮನಿಸಿದ್ದು, ನಾನು ನಾಗಭೂಷಣ್ ಅವ್ರ ಕಾಲದಲ್ಲಿ ನಾವು ಪದಬಂಧ ಎಲ್ಲ ಕಾಲೇಜಲ್ಲಿ ಇದ್ದಾಗೆಲ್ಲ ಪದಬಂಧ ಬಿಡಿಸು.
ಹಾಂ,
ನಾಗಭೂಷಣ್ಣು ಹೆಚ್ಚು ಪುರಾಣದಿಂದ ಎತ್ಕೊಳ್ಳೋರು, ಆಮೇಲೆ ಅವರು ಒಂಥರ ಕಾವ್ಯಾತ್ಮಕ ಹೇಳಿಕೆಗಳನ್ನು ತಗೊಳ್ಳೋರು, ಸ್ವಲ್ಪ ಪಂಡಿತರಿಗೆ ಆಗುವ ಪದಬಂಧ ಅವರದ್ದು.
ಹ್ಞೂ ಸರ್, ಇತ್ತು.
ಸತ್ಯನ್ನು ಇಂಗ್ಲೀಷ್ ಲಿಟ್ರೇಚರಿಂದ ತಗೊಳ್ಳೋರು ಅವರ ಹೆಚ್ಚು ಇದು.
ಹೌದು ಸರ್.
ಬಟ್ ನೀವು ಬಹಳ ಜನಸಾಮಾನ್ಯರಿಗೆ ಆಗುವ ಮಾಡೆಲನ್ನು ನೀವು ಮಾಡಿಕೊಂಡ್ರಿ. ಅದು ನಿಮಗೆ ಮೊದಲಿಂದಲೂ ಹಂಗೆ ಅನ್ನಿಸ್ತಾ ಅವರಿಬ್ಬರಿಗಿಂತ ಬೇರೆ?
ಇಲ್ಲ ಸರ್, ಒಂದು ನನಗೇನು ಆ ಥರದ್ದು ಯಾವುದೋ ಇಂಥದ್ದೇ ಥೀಮ್ ಇಟ್ಕೊಂಡು ಮಾಡಬೇಕು ಅಂತ ನನಗೆ ಮೊದಲು ಇರಲಿಲ್ಲ.
ಹಾಂ,
ಯಾವಾಗ ನನಗೆ ವೈ ಎನ್ ಕೆ ಅವರು ಕರೆದು ನನಗೆ ಹೇಳಿದು, ದಿನ ದಿನಪತ್ರಿಕೆಗಳಿಗೆ ಬರೆಯುವಂಥ ಪದಬಂಧಗಳು ಸರಳವಾಗಿರಬೇಕು, ಪದಗಳು ರಿಪೀಟ್ ಆಗುತ್ತೆ, ಆಗ್ತಾನೆ ಇರುತ್ತೆ, ಪದಗಳು ನಿಮ್ಗೆ ಸಿಗಲ್ಲ, ಕೊಡುವಂಥ ಸುಳುಹುಗಳನ್ನು ಬದಲಾವಣೆ ಮಾಡ್ಕೋಬೇಕು.
ಓ ಹೀಗೆ ಬೇಕು ಅಂತ ಹೇಳಿದ್ರು. ಹ್ಞೂ ಹ್ಞೂ ಹಾಂ
ಆ ಸುಳುಹುಗಳು ನಿಮಗೊಬ್ಬರಿಗೆ ಅರ್ಥ ಆಗೋದಲ್ಲ. ಜಯಶೀಲ್ ರಾವ್ ಭಾಳ ಪದಬಂಧಕ್ಕೆ ಪದಬಂಧ ಪ್ರೇಮಿಗಳು. ಅವರು ಸಿ ಎಮ್ಗೆ ದೇವೇಗೌಡರಿಗೆ ಮೀಡಿಯಾ ಅಡ್ವೈಸರ್ ಆಗಿದ್ದರು.
ಹಾಂ ಹಾಂ
ನಾನು ಅವ್ರ ಆಫೀಸಲ್ಲಿ ಅವ್ರ ಹತ್ರ ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ. ಸಾಯಂಕಾಲ ಈ ಸಂಜೆಗೆ ಬರೀತಾಯಿದ್ದೆ ನಾನು. ಈ ಸಂಜೆ ಬಂದ ತಕ್ಷಣ ಒಂದು ಸಿಗರೇಟ್ ಹಿಡ್ಕೊಂಡು ಬರೋ ಅದನ್ನು ತುಂಬಿಸೋದಕ್ಕೆ ಕೂತ್ಕೊಳ್ಳೋರು.
ಹಾಂ
ಅರ್ಥ ಆಗಲಿಲ್ಲ ಅಂದರೆ ಪ್ರಹ್ಲಾದ್ ರಾವ್ ಅನ್ನೋರು.
<laughs>
ಏನು ರೀ ಇದು, ನೀವು ಬರೆಯೋ ಪದ ಪದಬಂಧಗಳು ನಿಮ್ಗೊಬ್ರಿಗೆ ಅರ್ಥ ಆಗಬೇಕಾ, ನನಗೂ ಅರ್ಥ ಆಗಬೇಕು ಅನ್ನೋರು.
ಎಲ್ಲರಿಗೂ ಅರ್ಥ ಆಗ್ಬೇಕಾ? ಸರಿ ಸರಿ ಸರಿ.
ಸರಿ, ನಾನು ಇದು ಇದೆಲ್ಲ ನನಗೆ ಭಾಳ ಭಾಳಷ್ಟು ಬದಲಾವಣೆಗೆ ನನಗಾಯಿತು.
ಹಾಂ ಹಾಂ
ಬರೆಯೋ ಬರೆಯೋವಂಥ ಪದಬಂಧ ಯಾವತ್ತೂ ಜನಸಾಮಾನ್ಯರಿಗೆ.
ಹ್ಞೂ
ಇವತ್ತು ಇಂದಿರಾ ಗಾಂಧಿಯವರು ಸಹ ಪದಬಂಧ ತುಂಬಿಸ್ತಾ ಇದ್ರಂತೆ ಹಿಂದೂಸ್ತಾನ್ ಟೈಮ್ಸಲ್ಲಿ.
ಹಾಂ
ಎಲ್ಲ ಆಗಿ ಅವರು ಆಫೀಸ್ಗೆ ಹೋಗ್ಬೇಕಾದ್ರೆ ಟೀ ಕೈಯಲ್ಲಿ ಇಟ್ಕೊಂಡು ಎರಡು ನಿಮಿಷದಲ್ಲಿ ಇಡೀ ಪದಬಂಧನ ತುಂಬಿಸ್ತಾ ಇದ್ರಂತೆ ಇಂದಿರಾ ಗಾಂಧಿಯವರು.
ಹ್ಞೂ ಹ್ಞೂ
ಹೀಗೆ ಇಂದಿರಾ ಅದಕ್ಕೆ ಒಂದು ಶತಮಾನದ ಇದರಲ್ಲಿ ಪದಬಂಧ ಎರಡು ಸಾವಿರದ ಹದಿಮೂರಕ್ಕೆ ನೂರು ವರ್ಷ ಆಯಿತು, ನೂರು ನೂರ ಹತ್ತು ವರ್ಷ ಆಗಿದೆ ಈಗ ವಿಶ್ವದ ಪದಬಂಧಕ್ಕೆ.
ಹಾಂ ಹ್ಞೂ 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 ಹಾಂ
ಆ ಪದಬಂಧಕ್ಕೆ ಭಾಳಷ್ಟು ಕಥೆಗಳಿದೆ, ಯಾರ್ಯಾರು ಅದ್ರ ಬಗ್ಗೆ. ಇವತ್ತು ನಿಮಗೆ ನ್ಯೂಯಾರ್ಕ್ ಟೈಮ್ಸಲ್ಲಿ ಲಕ್ಷಾಂತರ ಡಾಲರ್ ತಿಂಗಳಿಗೆ ಸಂಬಳ ತಗೊಳ್ತಾರೆ ಅಲ್ಲಿ ಎಡಿಟ್ರು, ಅಲ್ಲಿನ crossword editor.
ಹಾಂ ಹಾಂ ಎಡಿಟ್ರು. ಹಾಂ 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 ಹಾಂ
ಅಲ್ಲಿ crossword ಅವರು ಸಂಶೋಧನೆ ಎವ್ರಿ ಡೇ ರಿಸರ್ಚ್ ಮಾಡ್ತಾರಂತೆ.
ಹೌದು ಹೌದು.
ಇವತ್ತು ಯಾವ ಪದಗಳನ್ನು ಇವತ್ತು ನಾವು ತಗೊಳ್ಬೇಕು, ಇವತ್ತು ಯಾವ ಪದಗಳು ಇದು ಜಾಸ್ತಿ ನಮ್ಮ ಪದಬಂಧ ಕ್ರಾಸ್ವರ್ಡಲ್ಲಿ ಹೋಗಿದೆ ಅದನ್ನು ಅವಾಯ್ಡ್ ಮಾಡಬೇಕು.
ಹ್ಞೂ ಹೌದು ಹೌದು. ಇಲ್ಲ ಸರ್, ಇದೊಂದು ನಂಬಿಕೆ, ವಿಶ್ವಮಟ್ಟದಲ್ಲಿರೋ ನಂಬಿಕೆ. ಪದಬಂಧ ಬರೆಯೋರು ನಿಘಂಟು ಸಂಪಾದಕರಷ್ಟೇ ಮಹತ್ವವಾದವರು.
ಹೌದು, ಈಗ ಅದೇ ಅದು ಅದು ಮೊದಲು ಆರ್ಥರ್ ವಿನ್ನೆ ಅಂತ ಒಬ್ಬ ಲಂಡನ್ನಲ್ಲಿ ಒಂದು ಒಬ್ಬ ಬರೀತಾನೆ, ಒಂದು ಅಲ್ಲಿ ಲಂಡನ್ ಟೈಮ್ಸ್ ಅನ್ನೋ ಒಂದು ಪತ್ರಿಕೆಗೆ ಬರೀತಾನೆ. ಫಸ್ಟ್ ಪದಬಂಧ ಬರುತ್ತೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ. ಆ ಪದಬಂಧ ಬ ಬಂದ ಬಂದಾಗ ಎಷ್ಟು ಪಾಪ್ಯುಲರ್ ಆಯಿತು ಅಂದರೆ ಸಿಕ್ಕಾಪಟ್ಟೆ ಲಕ್ಷಾಂತರ ಡಿಕ್ಷನರೀಸ್ ಖರ್ಚಾಗೋಯ್ತಂತೆ ಇಂಗ್ಲೀಷಲ್ಲಿ.
ಓಕೆ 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 ತುಂಬ್ಸೋಕೆ ಸಾಧ್ಯ ಅಂತ ಹೇಳಿ.
ಇದೇ ಆ ಡಿಕ್ಷನರಿ ಇದ್ರೇ ಪದಬಂಧ ತುಂಬ್ಸೋಕ್ಕೆ ಸಾಧ್ಯ ತುಂಬ್ಸೋಕ್ಕೆ ಸಾಧ್ಯ.
ಹಾಂ ಹಾಂ
ನನ್ನ ಮೊದಲನೇ ಪದಬಂಧದ, ಆಮೇಲೆ ನಾನು ಪದಬಂಧದ ಪುಸ್ತಕಗಳು ಸುಮಾರು ಈಗ ಒಂದು ಮೂವತ್ತು ಪುಸ್ತಕ ಪ್ರಕಟ ಆಗಿದೆ.
ಹಾಂ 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 ಇದರಿಂದ ಹಾಂ.
ವಸಂತ ಪ್ರಕಾಶನದ ನಮ್ಮ ಅವರು
ಸೊ ಆ ಪುಸ್ತಕಗಳು ಸೇಲ್ ಆಗ್ತಾ ಇದೆಯಲ್ಲ.
ಸೇಲ್ ಆಗ್ತಾಯಿದೆ. ಇವತ್ತು ಒಳ್ಳೆ ಮಾರ್ಕೆಟಲ್ಲಿ ಹೆಚ್ಚು ಪದಬಂಧದ ಪುಸ್ತಕಗಳು ನಂದೇ ಇದೆ.
ಹಾಂ ಹೌದು.
ಪ ಪ ಪದ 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 ಇದರಲ್ಲಿ ಪುಸ್ತಕಕ್ಕೆ ಮೊದಲನೇ ಪುಸ್ತಕಕ್ಕೆ ವೆಂಕಟ ಸುಬ್ಬಯ್ಯನವರು ಮುನ್ನುಡಿ ಬರೆದ್ರು, ಜಿ ವೆಂಕಟ ಸುಬ್ಬಯ್ಯನವರು ಅಂಗಡಿ ಬರೆದ್ರು.
ಹ್ಞೂ ಹ್ಞೂ
ಅವರು ಬರೀತಾರೆ, ಸರ್ ನನಗೇನಾದರೂ ಇನ್ನೂ ಸ್ವಲ್ಪ ವಯಸ್ಸು ಕಡಿಮೆ ಇದ್ದಿದ್ದರೆ ನಾನು ಪದಬಂಧಕ್ಕೇ ಒಂದು ಡಿಕ್ಷನರಿ ಮಾಡ್ತಾಯಿದ್ದೆ. ಈ ಪದಗಳೇ ಅರ್ಥ ಅಲ್ಲ, ಪದಬಂಧದಲ್ಲಿ ಬರೋ ಸುಳುಹು, ಆ ಕ್ಲೂ ಆ ಕ್ಲೂಗೆ ಯಾವ
ಮಾಡ್ತಾರೆ.
ಅರ್ಥ ಬರಿಬೇಕು, ಯಾವ ಪದ ಬರೀಬೇಕು ಅನ್ನೋ ಥರದಲ್ಲಿ ನಾನೊಂದು ಪದ ಬ ನಾನು ನಿಘಂಟು ಸಿದ್ಧ ಮಾಡ್ತಾಯಿದ್ದೆ ಅಂತ ಬರೆದಿದ್ದಾರೆ ಸರ್.
ಮಾಡ್ತೆ.
ಅದು ಇವತ್ತಿಗೂ ದಾಖಲಾಗಿ ನನ್ನ ಅವರ ಮುನ್ನುಡಿಯಲ್ಲಿದೆ ಅದು.
ಹ್ಞೂ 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 ಹ್ಞೂ. ಸರಿ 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 ಸರ್.
ಹೀಗಾಗಿ ಭಾಳಷ್ಟು ಭಾಳಷ್ಟು ಪದ
ಸುಮ್ಮನೆ ಕುತೂಹಲಕ್ಕೆ ಎಷ್ಟು ಲಕ್ಷ ಬರೆದಿರ್ಬೋದು ಸರ್ ಪದಗಳು?
ಇಲ್ಲ ಸರ್, ಲಕ್ಷ ಇಲ್ಲ ಸರ್, ಒಂದು ಸುಮಾರು ನಲ್ವತ್ತು ಸಾವಿರ ಪ್ಲಸ್ ಪದ ಬಂದಾಗಿದೆ.
ಹಾಂ, ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ.
ಯಾಕೆಂದರೆ ವರ್ಲ್ಡ್ ಇದನ್ನೇ ಗಿನ್ನೆಸ್ ದಾಖಲೆಯಲ್ಲಿ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಸಾವಿರದ್ದು ದಾಖಲೆ ಇದೆ ಸರ್ ಇವತ್ತು. ನ್ಯೂಯಾರ್ಕ್ ಟೈಮ್ಸ್ ಬರೆಯೋರು ಇದ್ದಾರೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಹ್ಞೂ.
ನಾವು ಇಲ್ಲಿ ನನಗೆ ನನಗೆ ಇನ್ನು ನಲ್ವತ್ತು ಸಾವಿರ ನಾನು ಎಷ್ಟೇ ಬರೆದ್ರು ನಾನು ವರ್ಲ್ಡ್ ರೆಕಾರ್ಡ್ ಗಿನ್ನೆಸ್ ರೆಕಾರ್ಡ್ಗೆ ಹೋಗೋಕ್ಕಾಗಲ್ಲ. ವರ್ಲ್ಡ್ ರೆಕಾರ್ಡ್ ಇದೆ ನಂದು, ಅಲ್ಲ ಕಲಾಂ ರೆಕಾರ್ಡಲ್ಲಿ ನಾನು ಇದ್ದೀನಿ.
ಹಾಂ ಹಾಂ
ಯಾಕೆಂದರೆ ರೀಜನಲ್ ಲ್ಯಾಂಗ್ವೇಜಸ್ಸಲ್ಲಿ ಪ್ರಪಂಚದಲ್ಲಿ ಲಿಗ ರೀಜನಲ್ ಲ್ಯಾಂಗ್ವೇಜಸ್ಸಲ್ಲಿ ಇಂಗ್ಲೀಷ್ ಬಿಟ್ಟು ಬೇರೆ ಭಾಷೆಯಲ್ಲಿ ಹೈಯೆಸ್ಟ್ crossword ಮಾಡಿರೋದು ಅಂತ ನಾನು ಲಿಮ್ಕ ಕಂಟಿನ್ಯೂಸ್ ಮೂರು ವರ್ಷ ಮೂರು ವರ್ಷ ನನ್ನ ದಾಖಲೆಗೆ ಸೇರಿಕೊಂಡಿದೆ ಸೇರಿಸ್ಕೊಂಡಿದೆ.
ಹಾಂ. ಮೂರು ವರ್ಷ. ಹಾಂ, ಹೌದು ಹೌದು.
ಆ ದಾಖಲೆ ಯಾರೂ ಇನ್ನೂ ಮುರಿದಿಲ್ಲ, ನಾನು ಇನ್ನೂ ದಾಖಲೆಯಲ್ಲಿ ಇದ್ದೀನಿ.
ಹ್ಞೂ. ಸರಿ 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 ಸರಿ.
ಆಯ್ತು, ಆಗಲೇ ಹತ್ತು ವರ್ಷ ಆಯ್ತು ಅದು ದಾಖಲೆ ಆಗಿ, ಹತ್ತು ವರ್ಷದಿಂದ ಆಗಿದೆ.
ಹಾಂ ಹಾಂ ಹಾಂ
ಆನಂತರ ಭಾಳಷ್ಟು ಏಷ್ಯನ್ ರೆಕಾರ್ಡ್ಸಲ್ಲಿ ಸೇರ್ಕೊಂಡಿದ್ದೀನಿ, ಕಲಾಂ ವರ್ಲ್ಡ್ ರೆಕಾರ್ಡಲ್ಲಿ ಸೇರ್ಕೊಂಡಿದ್ದೀನಿ.
ಹಾಂ.
ಇದೆಲ್ಲ ಆವಾಗ ಕೆಲವೆಲ್ಲ ಅವರಾಗ ಅವರೇ ನನ್ನ ಇಷ್ಟು ಬರೀತಾ ಇದ್ದಾರೆ ಅಂತ ಪತ್ತೆ ಹಚ್ಚಿ ಗುರುತು ಹಚ್ಚಿ ಸೇರಿಸ್ಕೊಂಡಿದ್ದಾರೆ. ಏಷ್ಯನ್ ರೆಕಾರ್ಡ್ ಅವರೆಲ್ಲ, ನಾನೇನು ಪ್ರಯತ್ನನೂ ಪಟ್ಟಿಲ್ಲ, ಅವರೇ ಅದನ್ನು ಮಾಡಿ ಸೇರಿಸ್ಕೊಂಡಿದ್ದಾರೆ.
ಹ್ಞೂ. ಮಾಡಿ ಸೇರಿಸ್ಕೊಂಡಿದ್ದಾರೆ. ಹ್ಞೂ, ಅದು
ಹಾಗಾಗಿ ಭಾಳಷ್ಟು ನನಗಿದು ಮನ್ನಣೆಯೂ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನಗೆ ರಾಜ್ಯ ಪ್ರಶಸ್ತಿಯೂ ಸಿಕ್ತು, Karnataka ರಾಜ್ಯ ಪ್ರಶಸ್ತಿ ಕೊಟ್ಟರು.
ಹೌದು. ಹ್ಞೂ ಹ್ಞೂ.
ಹೀಗಾಗಿ ನನಗೆ ಈ ಕ್ಷೇತ್ರದಲ್ಲಿ ನನಗೆ ಹಾಬಿಯಾಗಿ ನಾನು ಈ ಕೆಲಸ ಮಾಡಿದರೂ ಸಹ ಭಾಳಷ್ಟು ತೃಪ್ತಿ ಕೊಟ್ಟಿದೆ.
ಮತ್ತು ಕನ್ನಡದಲ್ಲಿ ನಿಮ್ಮಷ್ಟು ಬರೆದೋರು ಇನ್ಯಾರೂ ಇಲ್ಲ, ಇನ್ಯಾರು
ಇನ್ಯಾರಿಲ್ಲ. ಅದರಲ್ಲಿ ಸಿನಿ ಸುಮಾರು ಒಂದು ಮೂರು ಸಾವಿರ ಪದಬಂಧಗಳು ಚಲನಚಿತ್ರಕ್ಕೆ ಸಂಬಂಧಪಟ್ಟಿದ್ದೇ ಬರೆದಿದ್ದೀನಿ.
ಸಂಬಂಧ. ಹೌದು, ಚಲನಚಿತ್ರದ ಬಗ್ಗೆ ಮಾಡೋರಂತೂ ಯಾರೂ ಇಲ್ಲ ನಮ್ಮಲ್ಲಿ.
ಅರಗಿಣಿ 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 ಪ್ರಜಾವಾಣಿ ಇದರಲ್ಲೆಲ್ಲ ಮೇಯ್ನು. ಇನ್ನು ಉಳಿದಿದ್ದರೆ ಭಾಳಷ್ಟು ಚಿತ್ರಕ್ಕೆ ಭಾಳಷ್ಟು ವರ್ಷ ನನಗೆ ಎರಡು ಮೂರು ತಿಂಗಳಿಂದ ನಿಲ್ಲಿಸಿದೆ.
ಹಾಂ,
ಈಗಿನ ಸಿನಿಮಾಗಳಿಟ್ಕೊಂಡು ಪದಬಂಧ ಮಾಡೋದು ಸ್ವಲ್ಪ ಕಷ್ಟ.
ಮಾಡೋದು ಕಷ್ಟ.
ಯಾವ ಸಿನಿಮಾ ಬರುತ್ತೋ, ಅದಕ್ಕೆ ಯಾರು ಇರ್ತಾರೋ, ಯಾರು ಡೈರೆಕ್ಟರ್ ಇರ್ತಾರೋ, ಯಾರು ಆ್ಯಕ್ಟ್ರೆಸ್ ಇರ್ತಾರೋ, ಅವರೆಲ್ಲ ಸ್ವಲ್ಪ ಕಷ್ಟ ಈಗ.
ಹೌದು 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 ಹೌದು. ಈಗ ದಾಖಲಾತಿಗಳು ಕಷ್ಟ.
ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಬಿಟ್ಟು ಹಳೇದು ಹಳೇದನ್ನೇ ಮತ್ತೆ ರಿಪೀಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹಾಂ,
ಈಗ ಈಗ ಕೊಟ್ಮೇಲೆ ನಾವು ಈಗಿನ ಪೀಳಿಗೆಗೆ ಅರ್ಥ ಆಗೋ ಥರ ಬರಿಬೇಕು.
ಬರಿಬೇಕಾಗತ್ತೆ.
ಹಾಗಾಗಿ ಸ್ವಲ್ಪ ಈಗ ಕಷ್ಟ ಅಂತೇಳಿ ನಾನು ಬಿಟ್ಟೆ.
ಹಾಂ ಹಾಂ.
ಈಗ ಸಿನಿಮಾ ಸ್ವಲ್ಪ ನಿಲ್ಲಿಸಿದ್ದೀನಿ ಈಗ ಈ ಕಾರಣಕ್ಕೆ. ಹೆಚ್ಚು ಸಿನಿಮಾಗಳು ಬರ್ತಾ ಇರೋದ್ರಿಂದ, ಮತ್ತು ಅದು ಭಾಳ ಬೇಗ ಬೇಗ ಅದು ಮಾರ್ಕೆಟ್ ಇದರಿಂದ ಹೊರಟೋದು ಸಿಗ್ತಾ ಇಲ್ಲ
ಸರಿ ಸರಿ. ಹಾಂ, ಮಾರ್ಕೆಟ್ ಹೊರಟೋಗುತ್ತೆ. ಆಮೇಲೆ ಈಗ ದಾಖಲೆಗಳು ಸಿಗ್ತಾ ಇಲ್ಲ. ನಾನು ಎರಡು ಸಾವಿರದ ಹತ್ತಕ್ಕೆ ದಾಖಲಾತಿ ನಾನು ಸ್ಟಾಪ್ ಮಾಡಿದೆ.
ಅಷ್ಟೇ. ಆಗಲ್ಲ ಆಗಲ್ಲ.
ಕಾರಣ ಏನು ಅಂದರೆ, ಆಗ ಪತ್ರಿಕೆಗಳಲ್ಲಿ ಜಾಹೀರಾತು ಬರೋದು ನಮಗೆ ಗೊತ್ತಾಗೋದು.
ಹೌದು ಸರ್.
ಈಗ ಜಾಹೀರಾತು ಬರಲ್ಲ, ಅದು ಯಾವುದೋ ಟ್ರೀಸರಲ್ಲಿರುತ್ತೆ, ಅದು ಎಲ್ಲಿರುತ್ತೆ ಅಂತಲೂ ಗೊತ್ತಾಗಲ್ಲ.
ಅದೇ ಇನ್ನೊಂದು ದೊಡ್ಡ ಇದು ನಾವು ಗಮನಿಸಿರೋ, ನೀವು ಗಮನಿಸಿರ್ತೀರ, ಈ ಬೇರೆ ಚಿತ್ರಗಳ ಸಿನಿಮಾಗಳು ಬರ್ತಾ ಇರೋದು. ಇದು ಬರುತ್ತೆ, ಇದನ್ನು ಏನು ಕನ್ನಡ ಸಿನಿಮಾನ ಅಥವಾ ಬೇರೆ ಭಾಷೆ ಅಂತ ಬಂತ ಆ ಸಿನಿಮಾ?
ಹಾಂ, ಹೌದು ಹೌದು. ಈ ಈ ಡಬ್ಬಾಗಿರೋ ಸಿನಿಮಾಗಳಂತೂ ಏನೂ ಲೆಕ್ಕವೇ ಸಿಗ್ತಾ ಇಲ್ಲ.
ಹೌದು, ಇಲ್ಲ ಇಲ್ಲ ಆ ಸಿನಿಮಾ ನೋಡಿ ಆ ಸಿನಿಮಾ ನೋಡಿ ಆ್ಯಕ್ಟ್ರನ್ನ ನೋಡಿದಾಗ ಇವನು ಯಾರೋ ತೆಲುಗು ಆ್ಯಕ್ಟ್ರು, ಇವನು ಯಾರೋ ತಮಿಳ್ ಆ್ಯಕ್ಟ್ರು ಅಲ್ಲಿಂದ ತೊಗೊಂಡಿರ್ಬೇಕು.
ಆಮೇಲೆ <laughs> ಮೊದಲೇ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಲೆಕ್ಕ ಸಿಕ್ಕೋದು ನಮಗೆ. ಈ ವಾಣಿಜ್ಯ ಮಂಡಳಿ ಥ್ರೂ ಆಗಬೇಕು ಅಂತಿಲ್ಲ, ಐದಾರು ವಾಣಿಜ್ಯ ಮಂಡಳಿಗಳಾಗಿದೆ, ಎಲ್ಲಿಂದಲೋ ತಗೊಂಡಿರ್ತಾರೆ ಅವರು ಪರ್ಮಿಷನ್ನು.
ಹೌದು ಸರ್, ಅದೇ. ಹೌದು, ಈಗ ಅದು ಇಲ್ಲ ಈಗ. ಹಾಂ, ಅಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಇಲ್ವ ಸರ್?
ಇಲ್ಲ, ಸೆನ್ಸರ್ಗೆ ಚಲನಚಿತ್ರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಒಂದಿದೆ, ಸೌತ್ ಇಂಡಿಯನ್ ಚಲನಚಿತ್ರ ವಾಣಿಜ್ಯ ಮಂಡಳಿ ಮೂರ್ನಾಲ್ಕು ಆಗಿದೆ.
ಹಾಂ ಹಾಂ ಓ ಮೂರು ನಾಲ್ಕು ಆಗೋಯ್ತು, ವಾಣಿಜ್ಯ ಮಂಡಳಿಗಳೇ ಮೂರು ನಾಲ್ಕು ಆಗೋಯ್ತು ಅಷ್ಟೇ.
ನೀವು ಎಲ್ಲಿ ಮಾಡಿಸಿದ್ರೂ ಆಗುತ್ತೆ ಸೆನ್ಸಾರ್ಗೆ.
ಎಲ್ಲೋ ಒಂದು ಕಡೆ ಮಾಡಿಸಿರ್ತಾರೆ,
ಆಮೇಲೆ ಈಗ ಸೆನ್ಸಾರಿಂದ ನಾನು ರೆಕಾರ್ಡ್ ತೊಗೊಂಡೆ ಅಂತಂದರೆ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ಸಿನಿಮಾಗಳು ರಿಲೀಸೇ ಆಗಲ್ಲ.
ಅದು ಆಗಿರುತ್ತೆ, ಸಿನಿಮಾ ಸೆನ್ಸರ್ ಆಗಿರುತ್ತೆ, ರಿಲೀಸ್ ಆಗಿರೋದು.
ಸೆನ್ಸರ್ ಆಗಿರುತ್ತೆ, ರಿಲೀಸ್ ಆಗಿರಲ್ಲ ರಿಲೀಸ್ ಆಗಿರಲ್ಲ ಅಥವಾ ರಿಲೀಸ್ ಆದರೂ ಯಾವುದೋ ಉತ್ತರ Karnataka ದ ಯಾವುದೋ ಒಂದು ಥಿಯೇಟ್ರಲ್ಲಿ ಆಗಿರುತ್ತೆ, ಇಲ್ಲಿ ನಮ್ಗೆ ಲೆಕ್ಕ ಸಿಕ್ಕಲ್ಲ. ಸೊ ನಾನು ಎರಡು ಸಾವಿರದ ಹತ್ತಕ್ಕೆ ಇದಕ್ಕೆ ನಾನು ಸ್ಟಾಪ್, ಯಾಕೆ ಪ್ರತಿ ವರ್ಷ ಅಲ್ಲಿವರೆಗೂ ನಾನು ಪ್ರತಿ ವರ್ಷದ ಲೆಕ್ಕ ಇದೆ, ಮೂವತ್ತು ವರ್ಷ ನಾನು ಲೆ ಪ್ರತಿ ಸಿನಿಮಾ ಲೆಕ್ಕ ಇಟ್ಟಿದ್ದೀನಿ.
ಅದೇ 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 ಹ್ಞೂ ಅದೇ ಇದೆ ನಮ್ಮ ನಮ್ಮಗಳ ಹತ್ರ ಇದೆ, ನನ್ನ ಹತ್ರನೂ ಲೆಕ್ಕ ಇದೆ.
ಹ್ಞೂ ಹೌದು ಹೌದು
ಎರಡು ಸಾವಿರದ ಎರಡು ಸಾವಿರದವರೆಗೂ ಮಾಡಿದ್ದೆ ನಾನು. ಈ ನಾನು ಮೊನ್ನೆ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ನವ್ರು ಒಂದು
ಹಾಂ ಹಾಂ ಹಾಂ. ಆಮೇಲೆ ಒಂದು ನಾಲ್ಕೈದು ವರ್ಷ ನಾನು ಅಷ್ಟು ಇಷ್ಟು ಯಾವುದೋ ಇಂಪಾರ್ಟೆಂಟ್ ಸಿನಿಮಾಗಳು ಮಾಡಿದೆ. ಎರಡು ಸಾವಿರದ ಹದಿನೈದಕ್ಕೆ ಪೂರ್ತಿ ನಿಲ್ಲಿಸಿದೆ, ಇನ್ನು ಆಗಲ್ಲ ಇದು.
ಆಯ್ತು ಆಗೋಯ್ತು. ಅದೇ ಅದೇ ಮೊನ್ನೆ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಒಂದು ಪುಸ್ತಕ ತರ್ತಾಯಿದ್ದಾರೆ ನಮ್ಮ ವೀರೇಶ್ ಅವರ ಇದರಲ್ಲಿ.
ಮತ್ತು ಹಾಂ ಹಾಂ
ಅದು ನನಗೊಂದು ಚರಿತ್ರೆ ಇತಿಹಾಸ ಬರ್ಕೊಡೋದಕ್ಕೆ ಕೇಳಿದರು. ನಾನು ಹೇಳಿದೆ ಎರಡು ಸಾವಿರದವರೆಗೂ ಬರ್ಕೊಡ್ತೀನಿ ಅಷ್ಟೇ, ಅಲ್ಲಿಂದ ಈಚೆಗೆ ಆಗಲ್ಲ ಅಂತ.
ಆಗಲ್ಲ ಅಂತ.
ಎರಡು ಸಾವಿರದವರೆಗೂ ನಾನು ಬರ್ಕೊಟ್ಟೆ. ಆಮೇಲೆ ಏನೋ ಚ ನಮ್ಮ ಇವರು ಚೇತ ಇವ್ರನ್ನ ಯಾರೋ ಬೇರೆ ಯಾರು ನಾಡಿಗೆರ ಹತ್ರ ಏನೋ ಬರ್ಸಿದ್ರು.
ಚೇತನ್ ನಡಿಗೆಯರು ಅವನು ಇಟ್ಕೊ, ಅವಂದು ಅದೇ ಸಮಸ್ಯೆ ಸರ್, ಎಲ್ಲೂ ಲೆಕ್ಕ ಸಿಕ್ಕಲ್ಲ.
ಅದೇ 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 ಅವರು ನನಗೂ ಅದೇ ಹೇಳ್ತಾರೆ, ಅವರು ಲೆಕ್ಕ ಸಿಗಲ್ಲ ಅಂತ.
ಹಾಂ ಹ್ಞೂ.